ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಭಾಗ್ಯ ಮುಖಕ್ಕೆ ಡಿ.ವೋರ್ಸ್ ಬಿಸಾಕಿದ್ರೆ ಇಲ್ಲಿ ತಾಂಡವ್ಗೆ ನಿಜವಾಗ್ಲೂ ಕೂಡ ಬೇಜಾರಾಗ್ತದೆ. ಹಾಗಿದ್ರೆ ಇಲ್ಲಿ ತಾಂಡವ್ಗೆ ಡಿ.ವೋರ್ಸ್ ಕೊಡೋ ಉದ್ದೇಶ ಇರಲಿಲ್ವಾ? ಹಾಗಿದ್ರೆ ಭಾಗ್ಯಗೆ ಡಿ.ವೋರ್ಸ್ ಕೊಡೋಕ್ಕೆ ಒಪ್ಕೊಳ್ಳಿಲ್ವಾ? ಶ್ರೇಷ್ಠಗೆ ಕೈ ಕೊಟ್ಬಿಟ್ರ ತಾಂಡವ್? ಏನಾಯಿತು, ಏನು ಕಥ? ಮರು ಮದುವೆ ತಾಂಡವ್ಗೆ. ಓ ಮೈ ಗಾಡ್, ಭಾಗ್ಯ ಜೊತೆ ಡಿ.ವೋರ್ಸ್ ಕೊಟ್ಟಿದ್ದ ಮಾತ್ರಕ್ಕೆ ಮತ್ತೆ ಭಾಗ್ಯ ಜೊತೆ ಮದುವೆ ಆಗೋಕ್ಕೆ ಹೋಗ್ಬಿಟ್ರ ತಾಂಡವ್? ಏನಾಯಿತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಗೆ ಒಂದು ಕಂಡೀಷನ್ ಹಾಕ್ತಾರೆ ತಾಂಡವ್, ನಿನ್ನ ಅಮ್ಮ ಬಿಡುಗಡೆ ಆಗಬೇಕು ಅಂದರೆ ನಾನು ಹೇಳೋದಕ್ಕೆ ನೀನು ಒಪ್ಕೋಬೇಕಾಗತ್ತೆ. ಆ ಕಂಡೀಷನಿಗೆ ನೀನು ಒಪ್ಕೊಂಡ್ರೆ ನಿಮ್ಮಮ್ಮ ರಿಲೀಸ್ ಆಗ್ತಾರೆ, ಇಲ್ಲ ನೀನು ಮತ್ತು ನಿಮ್ಮಮ್ಮ ಇಬ್ಬರು ಕೂಡ ಜೈಲಿಗೆ ಸೇರಬೇಕಾಗತ್ತೆ ಅಂತ. ಈ ಕಡೆ ಅಷ್ಟರಲ್ಲಿ ಭಾಗ್ಯಗೆ ಒಂದು ಮೆಸೇಜ್ ಬರುತ್ತೆ. ಮೆಸೇಜ್ ಬರ್ತದಾಗೆ ಮೆಸೇಜ್ ನೋಡಿದೆ ಭಾಗ್ಯ ಒಂದು ಆ್ಯಟಿಟ್ಯೂಡೇ ಚೇಂಜ್ ಆಗಿಬಿಡುತ್ತೆ. ಏನು ನಿಮ್ಮ ಹತ್ರ ನಿಮ್ಮ ಕಂಡೀಷನ್ ಕೇಳೋದ? ನಿಮ್ಮ ಕಂಡೀಷನ್ ಏನು ಅಂತಲೂ ಕೇಳಲ್ಲ, ಅದನ್ನು ಕೇಳುವ ಇಂಟ್ರೆಸ್ಟ್ ಕೂಡ ನನಗಿಲ್ಲ, ನಿಮ್ಮ ಕಂಡೀಷನ್ಗೆ ನಾನು ಒಪ್ಕೊಳ್ಳೋದು ಕೂಡ ಇಲ್ಲ. ಏನಾಗಬೇಕು, ನಮ್ಮಮ್ಮನ ಹೇಗೆ ಬಿಡಿಸ್ಕೋಬೇಕು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿದ್ದ ತಾಂಡವ್ ಶ್ರೇಷ್ಠ ಇಬ್ಬರು ಕೂಡ ತತ್ತರಿಸಿ ಹೋಗ್ತಾರೆ. ಏನಪ್ಪ ಇದು, ಏನು ಹೀಗೆ ಮಾತಾಡ್ತಿದ್ದಾಳಲ್ಲ ಅಂತ. ಯಾಕೆ ಗಾಬರಿ ಆಗ್ತಾ ಇದೆಯಾ? ಪಾಪ ಓದ್ಕೊಂಡಿದ್ರ, ಅಷ್ಟೊಂದೆಲ್ಲ ನಾಲೆಡ್ಜ್ ಇದೆ, ಈ ಒಂದು ಸಣ್ಣ ವಿಷಯ ನಿಮಗೆ ಗೊತ್ತಿಲ್ಲ ಅಂದರೆ ಏನು ಮಾತಾಡಬೇಕು ಅಂತಾನೆ ನನಗಂತೂ ಅರ್ಥ ಆಗ್ತಾ ಇಲ್ಲ ಅಂತ ಭಾಗ್ಯ ಹೇಳ್ತಾರೆ. ಏನದು, ಏನು ವಿಷಯ ಅಂತ ಕೇಳಿದ ತಕ್ಷಣ ಬನ್ನಿ ಒಳಗಡೆ ಗೊತ್ತಾಗತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಒಳಗಡೆ ಹೋಗ್ತಾರೆ. ಆಲ್ರೆಡಿ ಅಲ್ಲಿ ಭಾಗ್ಯ ಕಡೆ ಲಾಯರ್ ಬಂದಿದ್ದಾರೆ, ಜೊತೆಗೆ ಆಲ್ರೆಡಿ ಇನ್ಸ್ಪೆಕ್ಟರ್ ಹತ್ರ ಬೇಲ್ನ ಕೂಡ ಕೊಟ್ಟಿದ್ದಾರೆ. ಈ ಕಡೆ ಸುನಂದ್ ಅವ್ರನ್ನ ಕೂಡ ಬಿಡುಗಡೆ ಮಾಡಿದ್ದಾರೆ. ಅಷ್ಟರಲ್ಲಿ ನೋಡಿ ಬೇಲ್ ತೊಗೊಂಡು ಬಂದಿದ್ದಾರೆ, ಹಾಗಾಗಿ ಸುನಂದ್ ಅವ್ರನ್ನ ಬಿಡುಗಡೆ ಮಾಡ್ತಾ ಇದೀವಿ ಅಂತ ಇನ್ಸ್ಪೆಕ್ಟರ್ ಕೂಡ ಹೇಳ್ತಾರೆ. ಈ ಕಡೆ ತಾಂಡವ್ ಶ್ರೇಷ್ಠರಾಗಿ ಅಬ್ಬಬ್ಬ ಎಲ್ಲಿಂದ ಓಡಿಸ್ಬಿಟ್ಲಪ್ಪ ತಲೆನಾ ಅಂತ ಶಾಕ್ ಆಗ್ತದೆ. ನಂತರ ಈ ಕಡೆ ಎಲ್ರಿಗೂ ಕೂಡ ಖುಷಿ ಆಗುತ್ತೆ, ಭಾಗ್ಯ ಹೇಗೆ ಬೇಲ್ ವ್ಯವಸ್ಥೆ ಎಲ್ಲ ಮಾಡಿದ್ಲು ಅಂತ. ಆಗ ಪೂಜಾ ಹೇಳುದು, ಅಕ್ಕ ಆನ್ the way ಬರಬೇಕಿದ್ರೆ ಹೋಟೆಲ್ ಅವ್ರ ಹತ್ರ ಬೇಲ್ ವ್ಯವಸ್ಥೆ ಮಾಡಿ ಅಂತ ಮಾತಾಡಿದ್ಲು, ಯಾವುದಾದ್ರೂ ಲಾಯರ್ ನೋಡಿ ಅಂತ ಹೇಳ್ತಾರೆ. ನಂತರ ತಾಂಡವ್ ಮತ್ತು ಶ್ರೇಷ್ಠ ಹತ್ರ ಭಾಗ್ಯ ಬರ್ತಾಳೆ. ಬಂದಿದ್ದೆ ಯಾಕೆ ಶಾಕ್ ಆಗ್ತಿದ್ಯಾ? ಶಾಕ್ ಆಗ್ಬೇಕಲ್ವ? ನಮ್ಮ ನಿರ್ಧಾರ ನಾವು ಏನು ಅನ್ಕೋತೀವೋ ಅದು ಯಾವುದನ್ನು ಕೂಡ ಮಾಡೋಕೆ ಬಿಡದೆ ಒಂದು ಗೂಡಲ್ಲಿ ನಮ್ಮನ್ನು ಲಾಕ್ ಮಾಡಿಬಿಟ್ಟಿದ್ರೆ. ಆದರೆ ಇನ್ನು ಮುಂದೆ ಹಾಗಲ್ಲ, ಹೊರಗಡೆ ಬಂದಿದ್ದೀನಿ, ಪ್ರಪಂಚ ಏನು ಅಂತ ಗೊತ್ತಾಗ್ತದೆ, ಸಮಾಜದಲ್ಲಿ ಹೇಗಿರಬೇಕು, ಏನು ಯೋಚನೆ ಮಾಡಬೇಕು, ಯಾವ ಸಮಯದಲ್ಲಿ ಏನು ಮಾಡಬೇಕು ಎಲ್ಲ ಕೂಡ ಗೊತ್ತಿದೆ. ಆದರೆ ಮೊದಲು ಬಿಟ್ಟಿರಲಿಲ್ಲ, ಕೂಡ ಹಾಕ್ಬಿಟ್ಟಿದ್ರಿ ಒಂದು ಪಂಚೂರದ ಒಳಗಡೆ. ನೀವು ಹೆಂಡತಿ ಅಂದರೆ ಅಷ್ಟು ಹಗರ ಅಲ್ವಾ? ಕೆಲ್ಸಕ್ಕೆ ಬಾರದೇ ಇರೋಳು, ಅವಳ ಕೈಲಿ ಏನಾಗತ್ತೆ, ಗಂಡನ್ನ ಹೇಳಿದ್ದನ್ನು ಕೇಳ್ಕೊಂಡು ಬಿದ್ದಿರಬೇಕು, ಹಾಗೆ ಹೀಗೆ ಅಂತ. ಇನ್ನು ಮುಂದೆ ಅದು ಯಾವುದು ಕೂಡ ನಡೆಯೋದಿಲ್ಲ.
ಅಂತ ಹೇಳಿ ಟಕ್ಕರ್ ಕೊಡ್ತಾಳೆ ಭಾಗ್ಯ. ನಂತರ ಈ ಕಡೆ ಎಲ್ಲಪ್ಪ ಅವಳಿಗೆ ಬುದ್ಧಿ ಹೊಡ್ತು ಅಂತ ಇಬ್ಬರು ಕೂಡ ಮುಖ ಮುಖ ನೋಡ್ಕೋತಾರೆ ತಾಂಡವ್ ಮತ್ತು ಶ್ರೇಷ್ಠ. ನಂತರ ಬೇಲ್ ಸ್ಯಾಂಕ್ಷನ್ ಆಗುತ್ತೆ, ಎಲ್ಲರೂ ಹೋಗಬೇಕಾಗುತ್ತೆ. ಬಟ್ ಅಶ್ ಅದರ ನಡುವೆ ನೀವು ಇನ್ನೂ ಒಂದು ವಿಷಯಕ್ಕೆ ಹೇಳಿದ್ರಲ್ವಾ, ಅದನ್ನು ಕೂಡ ರೆಡಿ ಆಗಿದೆ ತಗೊಳ್ಳಿ ಅಂತ ಹೇಳಿ ಭಾಗ್ಯ ಕೊಡ್ತಾರೆ. ಅಷ್ಟರಲ್ಲಿ ತಾಂಡವ್ ಶ್ರೇಷ್ಠ ಹೊರಗಡೆ ಹೋಗ್ಬಿಟ್ಟಿರ್ತಾರೆ. ಅಯ್ಯೋ, ಈ ವಿಷಯ ಮರ್ತೇ ಹೋಯ್ತಲ್ಲ, ಹೋಗ್ಬಿಟ್ರಲ್ಲ, ಅವ್ರು ಹೋಗೋಕ್ಕೂ ಮುನ್ನ ಇದು ಕೂಡ ಇತ್ಯರ್ಥ ಆಗ್ಬಿಡ್ಬೇಕು ಅಂತ ಅನ್ಕೊಂಡಿದ್ದೆ ಭಾಗ್ಯ ಹೊರಗಡೆ ಬರ್ತಾರೆ. ಭಾಗ್ಯ ಹೊರಗಡೆ ಬಂದಿದ್ದೆ ಗಂಡನ ಮುಂದೆ ನಿಂತು ಮಾತನಾಡೋಕೆ ಮುಂದಾಗ್ತಾಳೆ. ಈ ಕಡೆ ಏನು ಮೆರಿತಾ ಇದ್ಯಾ, ಏನು ಬೇಲ್ ಕೊಟ್ಟು ಬಿಡ್ಸ್ಕೊಂಡು ಬಂದ್ಬಿಟ್ಟೆ, ಏನೋ ದೊಡ್ಡ ಮಹಾನ್ ಸಾಹಸ ಮಾಡಿಬಿಟ್ಟೆ ಅಂತ ಏನು ಮೆರಿತಾ ಕೂತಿದ್ಯಾ ಅಂತ ಹೇಳಿದಾಗ, ಮೆರೆಯೋದೆಲ್ಲ ನಮ್ದಲ್ಲ, ಏನೇ ಇದ್ರೂ ಅದು ನಿಮ್ದು ಮಾತ್ರ ಅಂತ ಹೇಳ್ತಿದ್ದಾಳೆ ಭಾಗ್ಯ. ಮತ್ತ್ಯಾಕೆ ಬಂದಿದ್ದು ನೀನಿಲ್ಲಿ ಅಂತ ಮಾತಾಡ್ತಿದ್ರೆ ಈ ಕಡೆ ಭಾಗ್ಯ ಕೌಂಟರ್ಗೆ ಶ್ರೇಷ್ಠ ಮರು ಮಾತಕ ಮರು ಮಾತನಾಡೋಕೆ ಹೋಗ್ತಾಳೆ. ಯಾಕೆ ನಿಂದನ್ನು ನೀನು ನೋಡ್ಕೊಂಡಿರೋಕ್ಕಾಗಲ್ವಾ, ಯಾಕೆ ಮಧ್ಯೆ ಬಂದು ತೂರು ತೂರು ಮಾತಾಡ್ತೀಯ ನೀನು, ಸುಮ್ಮನೆ ಅಲ್ಲಿ ನಿಂತಿದ್ರೆ ಸರಿ ನೀನು ಅಂತ ಎಚ್ಚರಿಕೆ ಕೊಡ್ತಾಳೆ ಭಾಗ್ಯ. ನಂತರ ಈ ಕಡೆ ಭಾಗ್ಯ ತಾಂಡವ್ಗೆ ಹಿಗ್ಗಾಮುಗ್ಗ ಜಡಾಯಿಸ್ತಾರೆ ಜಡಾಯಿಸ್ತಾರೆ. ಇಲ್ಲಿ ತಾಂಡವ್ ಜಡಾಯಿಸೋದಕ್ಕೆ ಹಾಗೆ ಬೆಂಡೆದ್ದೋಗ್ಬಿಡ್ತಾರೆ. ಇದರಿಂದ ಮತ್ತೆ ಶ್ರೇಷ್ಠ ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಅಂತ ತಾಂಡವ್ ವಿಷಯವಾಗಿ ಮತ್ತೆ ಬ್ಯಾಟಿಂಗ್ ಮಾಡೋಕೆ ಶುರು ಮಾಡಿದ್ರೆ ಭಾಗ್ಯದಿಂದ ಮತ್ತೆ ಪಂಚ್ ಡೈಲಾಗ್ ಹೊಡಿಸ್ಕೊತಾರೆ. ತದನಂತರ ಈ ಕಡೆ ಏನು ನನಗೂ ಕೂಡ ಸಾಕಾಗಿ ಹೋಗಿದೆ, ವಿನಾಕಾರಣ ನನ್ನ ಅವ್ರಿಗೆ ತುಂಬಾ ತೊಂದರೆ ಕೊಡ್ತಿದ್ರ, ನೆಮ್ಮದಿಯಾಗಿ ಬದುಕೋಕೆ ಬಿಡ್ತಾ ಇಲ್ಲ. ನೀವು ಒಂದು ಮಗನ ಅಪ್ಪ ಅಮ್ಮನ ಸಂಬಂಧನೇ ಕಳ್ಕೊಂಬಿಟ್ರಿ, ಮಕ್ಳಿಗೆ ಏನಾದ್ರ ಬಗ್ಗೆ ಯೋಚನೆ ಮಾಡಲಿಲ್ಲ, ಅಟ್ಲೀಸ್ಟ್ ಮಕ್ಳಿಗೋಸ್ಕರ ಏನಾದರೂ ಚೆನ್ನಾಗಿರೋಣ ಅಂತ ಹೇಳಿದ್ರು ಕೂಡ ಬೇಕಾಗಿಲ್ಲ ಅಂತ ಹೇಳಿದ್ರಿ. ಇಷ್ಟೆಲ್ಲ ಆದಮೇಲೆ ಈ ರೀತಿ ಹೆಂಡತಿ ಅತ್ತೆ ಎಲ್ಲರನ್ನೂ ಕೂಡ ಜೈಲು ಕಳ್ಸೋಕೆ ಪಿತೂರಿ ಮಾಡಿ ಸುಳ್ಳು ಹೇಳಿ ಆಪಾದನೆ ಮಾಡಿ ಇಲ್ದಿರೋದನ್ನೆಲ್ಲ ಹೇಳಿ ಈ ಮಟ್ಟಕ್ಕೆ ನೀವು ಹೇಳಿದ್ಮೇಲೆ ಇಷ್ಟು ಆದಮೇಲೂ ನಾನು ಈ ಒಂದು ಡಿಸಿಷನ್ ತೊಗೊಳ್ಳಿಲ್ಲ ಅಂದರೆ ಖಂಡಿತ ನನ್ನಂಥ ಶತಮೂರ್ಖಿ ಬೇರೆ ಯಾರೂ ಇರುವುದಿಲ್ಲ. ಬೇಡ, ಇಷ್ಟೆಲ್ಲ ಆದಮೇಲೆ ಅವಶ್ಯಕತೆನೇ ಇಲ್ಲ ಅಂತ ಹೇಳಿ ಈ ಕಡೆ ಲಾಯರ್ ಹತ್ರ ಪೇಪರ್ನ ತೊಗೊಂಡಿದ್ದೆ, ಸಿಗ್ನೇಚರ್ ಹಾಕಿದ್ದೆ, ತಾಂಡವ್ ಮುಖಕ್ಕೆ ರಪ್ಪ ಅಂತ ಬಿಸಾಡ್ತಾಳೆ. ಬಿಸಾಡಿದ್ದೆ ತಡ ತಾಂಡವ್ ಮೇಲಿಂದ ಮೇಲಿಂದ ಪೇಪರ್ ಉದ್ರೋಗ್ತದೆ. ಈ ಕಡೆ ಶ್ರೇಷ್ಠ ಪೇಪರ್ ತಗೋತಾಳೆ, ಡಿವೋರ್ಸ್ ಅನ್ನೋದು ಗೊತ್ತಾಗ್ಬಿಡುತ್ತೆ. ಫುಲ್ ಖುಷಿಯಿಂದ ತಾಂಡವ್ ಭಾಗ್ಯ ನಿಂಗೆ ಡಿವೋರ್ಸ್ ಕೊಟ್ಟಿದ್ದಾಳೆ ಕಣು ಅಂತ ಹೇಳ್ತಿದ್ದಾಗೆ ತಾಂಡವ್ಗೆ ಪೇಪರ್ ನೋಡಿ ಶಾಕ್ ಆಗ್ತದೆ. ಓ ಮೈ ಗಾಡ್, ಭಾಗ್ಯ ನಂಗೆ ಡಿವೋರ್ಸ್ ಕೊಟ್ಬಿಟ್ಲಾ ಅಂತ. ಭಾಗ್ಯ ಡಿವೋರ್ಸ್ ಕೊಟ್ಟಿದ್ದು ಕುಸುಮ ಅವ್ರಿಗೂ ಕೂಡ ಶಾಕ್ ಆಗುತ್ತೆ. ಏನದಲ್ಲ ಭಾಗ್ಯ ಅಂತ ಹೇಳ್ತಿದ್ರೆ ಅರ್ಥ ಇಲ್ಲ ಅತ್ತೆ ಇನ್ನು ಬದುಕೋದ್ರಲ್ಲಿ ಅಂತ ಹೇಳ್ತಾರೆ. ಜೊತೆಗೆ ಏನೂ ಮಾತಾಡೋಕ್ಕಾಗೋದಿಲ್ಲ ಅಲ್ಲಿ ಕುಸುಮ ಅವ್ರಿಗೆ. ನಂತರ ಈ ಕಡೆ ತಾಂಡವಂತೂ ನೀನು ನನಗೆ ಡಿವೋರ್ಸ್ ಕೊಟ್ಯಾ, ನೀನು ನನಗೆ ಡಿವೋರ್ಸ್ ಕೊಟ್ಯಾ ಅನ್ನೋದು ಬಿಟ್ಟರೆ ಬೇರೆ ಏನೂ ಬರ್ತಿಲ್ಲ. ಹೌದು, ನಾನೇ ನಿಮಗೆ ಡಿವೋರ್ಸ್ ಕೊಟ್ಟಿರೋದು, ನಿಮ್ಮ ಅವಶ್ಯಕತೆ ನನಗಿಲ್ಲ, ಇನ್ನೇನೇ ಇದ್ರೂ ನನ್ನ ಬದುಕು ನನ್ನವ್ರ ಬದುಕು ಅಷ್ಟೆ.
ಇನ್ನು ಮುಂದೆ ನನ್ನವ್ರಿಗೆ ಏನಾದರೂ ತೊಂದರೆ ಕೊಟ್ಟರೆ ದೊಡ್ಡ ಏಟಿನ ಜೊತೆ ಬರಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಟ್ಟು ಅಲ್ಲಿಂದ ಹೋಗ್ತಾ ಇರ್ತಾಳೆ. ನಂತರ ಕುಸುಮ ಅವ್ರು ಬಂದಿದ್ದೆ, ಹಾಳು ಮಾಡ್ಕೊಂಡ್ಬಿಟ್ಟಿಯಲ್ಲೋ ಮುದ್ದಾದ ಸಂಸಾರನ, ನಿಜವಾಗ್ಲೂ ಇನ್ನಂತೂ ನೀನು ಬದುಕು ಚೆನ್ನಾಗಿರುವುದಿಲ್ಲ, ಭಾಗ್ಯ ಲಕ್ಷ್ಮೀನೇ ತಳ್ಳಿಬಿಟ್ಟಿಯಲ್ಲೋ ಅಂತ ಹೇಳಿ ಅವರು ಕೂಡ ದುಃಖಿತರಾಗಿ ಹೋಗ್ತಾರೆ. ನಂತರ ಶ್ರೇಷ್ಠ ಅಂತೂ ತಾಂಡವ್ ಖುಷಿ ಪಡೋ ವಿಷಯ ಯಾಕೆ ರೀತಿ ಶಾಕಲ್ಲಿದ್ಯಾ ಅಂತ ಕೇಳ್ತಿದ್ರೆ, ಈ ಕಡೆ ನನಗೆ ಭಾಗ್ಯ ಡಿವೋರ್ಸ್ ಕೊಟ್ಟಿದ್ದಾಳೆ ಅಂತಿದ್ರೆ, ಯಾಕೆ ಅವ್ಳು ಡಿವೋರ್ಸ್ ಕೊಟ್ಟಿದ್ದು ಇಷ್ಟ ಆಗ್ಲಿಲ್ವಾ, ಅದಕ್ಕೋಸ್ಕರ ಅಲ್ವಾ ಇಷ್ಟೆಲ್ಲ ಕಾಯ್ತಿದ್ದಿದ್ದು ನಾವು ಅಂತ ಕೇಳಿದಾಗ, ಅವಳಲ್ಲ ನಾನು ಅವಳಿಗೆ ಡಿವೋರ್ಸ್ ಕೊಡಬೇಕಾಯ್ತು, ಆದರೆ ಈಗ ಅವಳು ನನಗೆ ಡಿವೋರ್ಸ್ ಕೊಟ್ಲು, ನಾನು ಅವಳು ಮುಖದ ಮೇಲೆ ಎಸಿಬೇಕಿತ್ತು, ಆದರೆ ಅವಳು ನನ್ನ ಮುಖದ ಮೇಲೆ ಎಸಲು ಇಲ್ಲ, ಯಾವುದೇ ಕಾರಣಕ್ಕೂ ಇದನ್ನು ಸಹಿಸ್ಕೊಳಕ್ಕಾಗೋದಿಲ್ಲ, ಖಂಡಿತ ನಾನಂತೂ ಅವಳನ್ನ ನೆಮ್ಮದಿಯಾಗಿರೋಕೆ ಬಿಡೋದೇ ಇಲ್ಲ ಅಂತ ತಾಂಡವ್ ಶಪಥ ಮಾಡ್ತಿದ್ದಾರೆ. ನಂತರ ಕಾರಲ್ಲಿ ಬರ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಮನೆ ಬರ್ತಿದ್ದಾಗೆ ಶ್ರೇಷ್ಠ ಇದು ನನ್ನ ಡೆಸ್ಟಿನೇಷನ್ ಅಲ್ಲ, ಅಲ್ಲಿ ನಿನ್ನ ಮನೆ ನನ್ನ ಡೆಸ್ಟಿನೇಷನ್ ಅಂತಾಳೆ. ಖಂಡಿತ ಅದಾಗತ್ತೆ ಇವಾಗ ಇಳಿ ಅಂತ ಹೇಳ್ತಿದ್ರೆ, ಇಲ್ಲ ಯಾವಾಗ ಮದುವೆ ಆಗೋಣ ಅಂದಾಗ ಇನ್ನೊಂದು ಸ್ವಲ್ಪ ದಿನ ಅಂತಾರೆ. ಸ್ವಲ್ಪ ದಿನ ಅಂತ ಮದುವೆ ವಿಷಯ ಬಂದಾಗೆಲ್ಲ ಅಂತ್ಯಲ್ಲ, ಹಾಗಿದ್ರೆ ನಿಂಗೆ ನನ್ನ ಮದುವೆ ಆಗೋಕೆ ಇಷ್ಟ ಇಲ್ವಾ ಅಂದಲ್ಲ ಅಂತ ಕೇಳಿದಾಗ, ಹಾಗಲ್ಲ ನೀ ಆಗೋಣ ಸ್ವಲ್ಪ ಕೆಳಗಿಡಿ ಅಂತ ಹೇಳಿ ಕಳಿಸ್ತಾರೆ. ನಂತರ ಈ ಕಡೆ ನಾಳೆನೇ ಮದುವೆ ಆಗ್ಬಿಡೋಣ ಅಂತ ಶ್ರೇಷ್ಠ ಹೇಳ್ತಾಳೆ. ಬಟ್ ತಾಂಡವಂತೂ ಆಗೋದೇ ಇಲ್ಲ ಅಂತಾರೆ. ನಂತರ ಕೋಪ ಮಾಡಿಕೊಂಡು ಹೋಗ್ತಿದ್ದಾಗೆ ಟೈಮ್ ನೋಡಿ ಹನ್ನೆರಡು ಗಂಟೆ ಆಗಿದ್ದೆ ತಡ ಮಂಡಿಯೋರಿ ಶ್ರೇಷ್ಠಗೆ ಪ್ರಪೋಸ್ ಮಾಡಿ ನಾಳೆನೇ ಮದುವೆ ಆಗೋಣ ಅಂತ ತಾಂಡವ್ ಇನ್ವೈಟ್ ಮಾಡ್ತಿದ್ದಾರೆ. ನಿನಗೆ ಸರ್ಪ್ರೈಸ್ ಕೊಡಬೇಕು ಅಂತ ಈ ರೀತಿ ಮಾಡಿದ್ದು, ನಾಳೆ ನೀನು ನನ್ನ ಅಫಿಷಿಯಲ್ ಹೆಂಡತಿ ಆಗ್ತಿದ್ಯಾ ಅಂತ ತಾಂಡವ್ ಖುಷಿಯಿಂದ ಹೇಳ್ತಾ ಇದ್ರೆ ಅಪ್ಕೊಂಡ್ಬಿಡ್ತಾಳೆ ಶ್ರೇಷ್ಠ ಖುಷಿಯಿಂದ. ನಂತರ ಮನೆಗೆ ಹೋಗ್ತಿದ್ದಾಗೆ ಸುಂದರಿ ಮಕ್ಳಿಗೆ ಎಲ್ರಿಗೂ ಕೂಡ ಅಪ್ಪ ಅಮ್ಮ ಡಿವೋರ್ಸ್ ಆಗಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ಬಿಡತ್ತೆ. ಎಲ್ರಿಗೂ ಶ್ ಕೂಡ ಶಾಕ್ ಆಗುತ್ತೆ. ನಮ್ಮ ಸ್ಕೂಲಲ್ಲಿ ಆಡ್ಕೋತಾರೆ ಅಂತ ಹೇಳ್ತಿದ್ರೆ ಎಲ್ಲವನ್ನ ಕೂಡ ಒಪ್ಕೋಬೇಕಾಗುತ್ತೆ. ಏನಾಗಿದೆ ಏನು ಅನ್ನೋದು ಎಲ್ಲವನ್ನ ಕೂಡ ಒಪ್ಕೊಂಡೆ ನಡಿಬೇಕಾಗತ್ತೆ. ಸುಮ್ಮನೆ ಏನು ವಿನಾಕಾರಣ ಈ ವಿಶ್ವ ಮಾತಾಡಿ ಯೂಸ್ ಇಲ್ಲ ಅಂತ ಹೇಳಿ ಭಾಗ್ಯ ಹೋಗ್ತಾರೆ. ಇದೆಲ್ಲ ನನ್ನಿಂದಾನೇ ಆಗಿದ್ದು ಅಂತ ಸು ಅಂತ ಹೇಳಿ ಸುನಂದ್ ಅವರು ಕಣ್ಣೀರು ಹಾಕ್ತಿದ್ದಾರೆ. ಆದರೆ ಇಲ್ಲಿ ತಾಂಡವ್ ಶ್ರೇಷ್ಠ ಮದುವೆ ನಾಳೆನೇ ಇದೆ. ಫೈನಲಿ ಶ್ರೇಷ್ಠ ಅಫಿಷಿಯಲ್ ಆಗಿ ತಾಂಡವ್ ಹೆಂಡತಿ ಆಗ್ತಿದ್ದಾರೆ. ಹಾಗಿದ್ರೆ ಕ ಭಾಗ್ಯ ಮುಂದೆ ಮದುವೆ ಆಗಿ ತಾಂಡವ್ ಶ್ರೇಷ್ಠ ಬಂದೇ ಬಿಟ್ರ. ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.